ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಇದನ್ನು ಮಾಡಿ ಅದನ್ನು ಮಾಡಿ ಎಲ್ಲ ಮಾಡಿ ನೋಡಿರುವೆ ಬಾಬಾ, ನನಗೆ ಏನು ದಾರಿ ಎಂದು ನೀನು ಕೇಳುತ್ತಿರುವೆ. ಮಗುವೆ, ನೀನು ಹುಡುಕುತ್ತಿರುವ ದಾರಿಯಲ್ಲೇ ನೀನೀಗ ನಡೆಯುತ್ತಿರುವೆ. ನಿನಗೆ ದಾರಿಯನ್ನು ನಾನು ಎಂದೋ ತೋರಿಸಿರುವೆನು. ನೀನು ಸರಿಯಾದ ದಾರಿಯಲ್ಲಿರುವೆಯೆಂದು ನೀನು ನಂಬಬೇಕು. ನಂಬಿಕೆಯೆನ್ನುವ ಬೆಳಕಿನಿಂದ ನಿನ್ನ ದಾರಿ ನಿನಗೆ ಸ್ಪಷ್ಟವಾಗಿ ಕಾಣಿಸುತ್ತದೆ. ನಾನು ನಿನ್ನ ಜೊತೆಯೇ ಇದ್ದೇನೆ ಎಂದು ನಂಬು. ಜನರ ಮೇಲೆ ನಿನಗಿರುವ ಅಭಿಪ್ರಾಯವನ್ನು ದೂರವಿಟ್ಟು ಅವರ ನಿಜವಾದ ಗುಣವನ್ನು ಅರಿಯಲು ಪ್ರಯತ್ನಿಸು. ಎಲ್ಲರಲ್ಲಿ ಒಳ್ಳೆಯದನ್ನು ಮಾತ್ರವೇ ನೋಡಲು ಪ್ರಯತ್ನಿಸು. ನಿನಗೇ ಆಶ್ಚರ್ಯವಾಗುವಷ್ಟು ಸತ್ಯವನ್ನು ನೀನು ಅರಿಯಬಹುದು. ಹೆಜ್ಜೆ ಹೆಜ್ಜೆಗೂ ನಿನಗೆ ಯಶಸ್ಸು ಮಾತ್ರವೇ ಸಿಗುತ್ತದೆ. ಚಿಂತೆಯನ್ನು ಬಿಡು. ನಿನ್ನ ಯಶಸ್ಸಿನ ಸಿದ್ಧತೆಯಲ್ಲಿ ನಾನು ವ್ಯಸ್ತನಾಗಿದ್ದೇನೆ. ನಿನ್ನ ಸುತ್ತ ಇರುವ ಮರಗಿಡಗಳಿಗೆ ಪ್ರೀತಿಯನ್ನು ನೀಡಿ ಪ್ರಕೃತಿಗೆ ಧನ್ಯವಾದಗಳನ್ನು ನೀಡು. ಹಸಿರು ಬಣ್ಣದಲ್ಲಿರುವ ಸೌಂದರ್ಯವನ್ನು ನೋಡು. ಅಂಥ ಸೌಂದರ್ಯ ನಿನ್ನ ಜೀವನದಲ್ಲಿ ತುಂಬಿರಲಿ ಎಂದು ಪ್ರಾರ್ಥಿಸು. ನನ್ನ ಮಗುವೇ, ನಿನಗೆ ಒಳ್ಳೆಯದೇ ಆಗುತ್ತದೆ. ಈ ಸಾಯಿ ಅಪ್ಪನ ಆಶೀರ್ವಾದ ನಿನಗೆ ಸದಾ ಇರುತ್ತದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.